ಸೊ ಹಾಗಾಗಿ ನೋಡಿ, ತಂಬಿಗೆಯಲ್ಲಿ 466 ಗ್ರಾಂ ಚಿನ್ನ ನಿಧಿ ಒಂದ್ ಕಡೆ ಪತ್ತೆ ಆಗಿತ್ತು. ಸೊ ಗಂಗವ್ವ ಬಸವರಾಜ್ ರೀತಿ ಮನೆ ಜಾಗದಲ್ಲಿ ನಿಧಿ ಪತ್ತೆ ಆಗಿತ್ತು. ಸ್ಥಳಕ್ಕೆ ಭೇಟಿ ನೀಡಿದಂತ ಎಡಿಸಿ ದುರ್ಗೇಶ್ ಅವರು, SP Rohan ಅವರು, ಹಾಗೆ SP Rangappa, tahsildar Srinivas Kulkarni, ನಿಧಿ ಪರಿಶೀಲನೆ ಮಾಡಿದಂತ ಪುರಾತತ್ವ ಸಿಬ್ಬಂದಿಗಳು ಚಿನ್ನ ರಕ್ಷಿಸುವಂತೆ ಸೂಚನೆ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸೊ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇದೆ. ನೋಡಿ, ಮನೆ ಅಗಿಯುವಂತ ಸಂದರ್ಭದಲ್ಲಿ, ಮನೆ ಪಾಯ ಅಗಿಯುವಂತ ಸಂದರ್ಭದಲ್ಲಿ ನಿಧಿ ಸಿಗುತ್ತೆ. ಆ ನಿಧಿ ಸಿಗುತ್ತಿದ್ದ ಹಾಗೆ ಮನೆ ಮಂದಿಗೆ ಒಂದಿಷ್ಟು ಸಹಜವಾಗಿ ಗೊತ್ತಾಗ್ತಾ ಇರೋದಿಲ್ಲ, ಅದು ಏನೋ ಮೋಸ್ಟ್ಲಿ ನಿಧಿ ಇದೆಯಾ ಅಥವಾ ಏನಿದೆಯೋ ಅಥವಾ ಇಲ್ವೋ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಮೊದಲಿಗೆ ಅವರ ಹಳೆ ಆಗಿರ್ಬೋದು, ಆ ಮನೆ ಮಾಲೀಕರಾಗಿರ್ಬೋದು, ಎಲ್ಲರೂ ಕೂಡ ಮೋಸ್ಟ್ಲಿ ಅದು ಈ ಜೋಗ್ಯಾರ ಅಂತಿರ್ತಾರೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕ ಈ ಜಾತ್ರೆಗಳಲ್ಲಿ ಈ ತಂದಿಟ್ಟು ಜೋಗ್ಯರು ಯಾರು ಇಟ್ಟಿರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಸೊ ಅವಾಗ ಹೇಳದಂಥ ಸಂದರ್ಭದಲ್ಲಿ ಇಲ್ಲ, ಇದು ಅಲ್ಲಿರುವಂಥ ಊರಲ್ಲಿ ಒಬ್ರು ಹಿರಿಯರು ಅಂತ ಇರ್ತಾರೆ, ಬಹುತೇಕ ಪಾರ್ಟಿ ಆ ಮೆಂಬರ್ಗಳು, ಅವರಿಗೆ ಹೋಗಿ ಪರಿಚಯ ಹೇಳ್ತಾರೆ, ಈ ರೀತಿಯಾಗಿ ಸಿಕ್ಕಿದೆ, ಇದು ಬಂಗಾರನ ಏನ್ ಕತೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನೋಡಿದಂಥ ಸಂದರ್ಭದಲ್ಲಿ ಇದು ಬಹುತೇಕ 12ನೇ ಶತಮಾನದ ಬಂಗಾರನೋ ಅಥವಾ ಯಾವ ರಾಜ ಮಹಾರಾಜರ ಕಾಲದಲ್ಲಿ ಇದ್ದಂಥ ಬಂಗಾರನೋ ಅನ್ನುವಂಥ ಲೆಕ್ಕಾಚಾರ, ಪೂರ್ವಿಕರದು ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಅಥವಾ ಅವರ ಮನೆಯ ಪೂರ್ವಿಕರು ಯಾರಾದರೂ ಅದಕ್ಕೆ ಅದೆಲ್ಲ ಗೊತ್ತಾಗುತ್ತೆ.
ಹೌದು.
ಆದರೆ ಇನ್ನೊಂದು ವಿಚಾರ ಏನು ಅಂತಂದರೆ ಸಿರಾಜ್, ಸಿಕ್ಕಿರುವಂತಹ ಸ್ಥಳವನ್ನು ಕೂಡ ನಾವು ಒಂದ್ಸಲ ಪರಿಶೀಲನೆ ಮಾಡಬೇಕು, ಅಂದರೆ ಇತಿಹಾಸವನ್ನು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್ ಹೌದು.
13ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು ಆಳದಂತಹ ಬಹಳ ದೊಡ್ಡ ಸಾಮ್ರಾಜ್ಯಗಳ ಪೈಕಿ Lakkundi one of the greatest city.
S, Lakkundi ಬಹಳ ಫೇಮಸ್ಸು.
ಇವತ್ತಿನ ಬಹಳ ಫೇಮಸ್. ಇವತ್ತಿನ ಗದಗ ಜಿಲ್ಲೆಯ ಲಕ್ಕುಂಡಿಯ ಆರ್ಕಿಟೆಕ್ಚರ್ಗಳನ್ನ ನೋಡಿದರೆ ರಿಯಲಿ we feel wonder.
ಹೌದು. S.
ಅಷ್ಟು ಅದ್ಭುತವಾದಂತಹ ಆರ್ಕಿಟೆಕ್ಚರ್ಗಳಿದೆ.
ಹ್ಮ್ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ವಿಜಯನಗರದ ಆರ್ಕಿಟೆಕ್ಚರ್ಗಳೆಲ್ಲ ಹೆಂಗೋ ಅದೇ ಶೈಲಿಯ ಮತ್ತು ಕಲ್ಯಾಣ ಚಾಲುಕ್ಯರ ಒಂದು ಆರ್ಕಿಟೆಕ್ಚರ್ ಕಂಪ್ಲೀಟ್ಲಿ ಡಿಫರೆಂಟ್.
ವಿಜಯನಗರದ. ಹೌದು
ನಾವು ಇಡೀ ಜಗತ್ತಿನಲ್ಲಿ ಎಲ್ಲಿ ಹೋದರೂ ಕೂಡ ಆ ಒಂದು ಆರ್ಕಿಟೆಕ್ಚರಿನ ಭಂಗಿಗಳು, ಆ ಆಕಾರಗಳು, ಆ ಕೆತ್ತನೆಗಳನ್ನು ನೋಡಿದರೆ ಹೇಳ್ಬಿಡ್ಬೋದು ಇದು ಚಾಲುಕ್ಯರದು ಅಂತ. ಆಮೇಲೆ ನೀವು ಪ್ರತಿಯೊಂದು ದೇವಸ್ಥಾನಗಳಿಗೆ ಹೋದರೂ ಕೂಡ ಅಲ್ಲಿ ಕೆರೆಗಳ ನಿರ್ಮಾಣ ಅನ್ನುವಂಥದ್ದು, ಚಾಲುಕ್ಯರು ಮಾಡಿರ್ತಕ್ಕಂತಹ ಕೆರೆಗಳು, ಕಲ್ಯಾಣಿ ಅಂತಾನೆ ಕರೆಯೋದು, ಚಾಲುಕ್ಯರ ಕಲ್ಯಾಣಿ ಅಂತಾನೆ ಅದಕ್ಕೊಂದು ಹೆಸರಪ್ಪ.
ಹೌದು. ಹ್ಮ್ ಹ್ಮ್ ಹೌದು,
ಹೀಗೆ ನೀವು ಉತ್ತರ ಕರ್ನಾಟಕ ಭಾಗದ ಯಾವುದೇ ಪ್ರದೇಶಕ್ಕೂ ಹೋದರೂ ಕೂಡ ಅಲ್ಲಿ ಚಾಲುಕ್ಯರ ಒಂದು ಕಲ್ಯಾಣಿ ಅನ್ನುವಂಥದ್ದು ಇದ್ದೇ ಇರುತ್ತೆ.
ಸಹಜವಾಗಿ ಇದ್ದೇ ಇರುತ್ತೆ.
ಸೊ ಆದ್ರಿಂದ ಅಂತಹ ದೊಡ್ಡ ರಾಜಾದಿರಾಜರು ಆಳಿರುವಂತಹ ಪ್ರದೇಶ ಇದು ಆಗಿರೋದ್ರಿಂದ ಸಿಕ್ಕರೂ ಸಿಕ್ಕಿರಬಹುದು.
ಹ್ಮ್ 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 ಹ್ಮ್
ಈಗಲೂ ನೀವು ಯುನೆಸ್ಕೋ ಅನ್ನುವಂಥದ್ದಿದೆ, ಹಂಪಿಗೆ ಹೋಗಿ ನೀವು ವಿಜಯವಿಟ್ಲ ದೇವಸ್ಥಾನದ ಹತ್ರನೋ ಲೋಟಸ್ ಮಹಲ್ ಹತ್ರನೋ ಹೋಗಿ ಕೈ ಹಾಕಿ ಅದ್ಗಂಗಿಲ್ಲ, ಹಿಂಗೆ ತೆಗಿಯಂಗಿಲ್ಲ, ಹಿಂಗೆ ಹೆಂಗೆ ಎಲ್ಲೂ ಅಂದರೆ ಗೊತ್ತಾಯ್ತಲ್ಲ, ಮಣ್ಣನ್ನು ಕೆಬರಂಗಿಲ್ಲ, ತೆಗಿಯಂಗಿಲ್ಲ,
ಹೌದು. ಹ್ಮ್ ಹೌದು, ಎಲ್ಲಿ ಬೇಕಾದಲ್ಲೂ ಸಿಗ್ಬೋದು ಅನ್ನು.
ಏನಾದರೂ ಸಿಗಬಹುದು ಅಂತ. ಅಂದರೆ ಅಷ್ಟು ಸ್ಟ್ರಿಕ್ಟ್ ಆಗಿ ರಿಸ್ಟ್ರಿಕ್ಷನ್ಸ್ಗಳನ್ನು ಯುನೆಸ್ಕೋ ಹಾಕಿದೆ.
ಹ್ಮ್
ಆದರೆ ಏನು ಮಾಡ್ತೀರಿ, ಲಕ್ಕುಂಡಿ ಯುನೆಸ್ಕೋ ಅಡಿಯಲ್ಲಿ ಇಲ್ವಲ್ಲ, ಇದೇನೋ ಇಲ್ವಾ ಗೊತ್ತಿಲ್ಲ, ಇದೇನಾ ಇಲ್ವಾ, ಇಲ್ಲ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಇಲ್ಲ ಇಲ್ಲ ಇಲ್ಲ.
ಸೊ ಇದು ದೇವಸ್ಥಾನದ ಪ್ರಾಕಾರದಲ್ಲಿ ಅಂತೂ ಸಿಕ್ಕಿಲ್ಲ, ಆದರೆ ಊರಿನಲ್ಲಿ ಸಿಕ್ಕಿದ್ದಂತೂ ಸತ್ಯ.
ಹೌದು
ಊರು ದೇವಸ್ಥಾನ ಎಲ್ಲಿದೆ? ಊರಲ್ಲೇ ಇದೆ. ಊರಲ್ಲಿ ಏನಿದೆ? ಪೂರ್ವಿಕರ ಮನೆಗಳಿದೆ. ಅವರನ್ನ ಆಗಲೇ ಹೇಳಿದಾಗ ನೀವು ಹೇಳಿದಾಗೆ ಇದು ಎಷ್ಟು ವರ್ಷದ ಹಿಂದಿಂದು, ಎಷ್ಟನೇ ಶತಮಾನದ್ದು?
ಹೌದು. ಈಗೆಲ್ಲವೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಪುರಾತತ್ವ ಸಿಬ್ಬಂದಿಗಳು.
ಇಲ್ಲ ನನ್ನ ಮೊಮ್ಮಕ್ಕಳಿಗೆ ಮರಿ ಮೊಮ್ಮಕ್ಕಳಿಗೆ ಮುಂದಿನ ಕಾಲದಲ್ಲಿ ಒಂದು ಬಡತನ ಬರ್ಬೋದು, ಒಂದು ದಾರಿದ್ರ್ಯ ಬರ್ಬೋದು, ಅವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಅವರು ಪೂರ್ವಜರು ಹೂತಿಟ್ಟು ಹೋಗಿರ್ಬೋದು.
ಅವ್ರಿಗೋಸ್ಕರ ಪೂರ್ವಜರು ಇಟ್ಟಿರ್ಬಹುದು.
ಆ ಥರದ ಎಷ್ಟೋ ಕಥೆಗಳನ್ನು ನಾವು ಕೇಳಿದೀವಿ, ಎಷ್ಟೋ ನಿದರ್ಶನಗಳಿದೆ.
ಹೌದು
ಹಂಗೆ ಸಿಕ್ಕಿರ್ಬೋದು. ಆಗಲಿ, ಟೆಸ್ಟ್ ಆಗಲಿ.
ಹೌದು.
ಟೆಸ್ಟ್ ಆದ ನಂತರ ಅದು ಎಷ್ಟನೇ ಶತಮಾನದ್ದು, ಏನು, ಈಗಿರೋರು ಯಾರು, ಅವ್ರಿಗೆ ಏನು ಮಾಡಬೇಕು, ಎಷ್ಟು ಕೊಡಬೇಕು, ಏನು ಎತ್ತ ಅನ್ನೋದೆಲ್ಲ ವಿಚಾರ ಮಾಡಲಿ.
ಈಗ ಮನೆಯವರು ಈಗ ಒಂದೇ ಒಂದು ಬೇಡಿಕೆ ಇಟ್ಬಿಟ್ಟಿದ್ದಾರೆ ಮನೆಯವರು, ನಮಗೊಂದು ಮನೆ ಕಟ್ಟಿಸ್ಕೊಡಿ ಸಾಕು.
ಹ್ಮ್
ಯಾಕೆ ಅಂತಂದ್ರೆ ಈಗ ಹಿಂಗ್ ಬೇಕಾದರೂ ಆ ಕಡೆ ಈ ಕಡೆ ಅಗದು ಬಿಟ್ಟಿದ್ದಾರೆ JCB ತಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಮನೆ ಕಟ್ತಾ ಇದ್ದಾರೆ, ಬೀದಿಗೆ ಬಂದ್ಬಿಡ್ತಾರಿಲ್ಲ ಅಂತಂದ್ರೆ ಸೊ ಆ ಕುಟುಂಬಕ್ಕೆ ಏನಾದ್ರೂ ಆಸರೆ ಕೊಡ್ಬೇಕಲ್ವಾ ಸರ್ಕಾರ.
ಮನೆ ಸಿರಾಜ್, ಮನೆ ಕಟ್ಟೋದು ದೂರದ ಮಾತು. ಮನೆ ಕಟ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಸದ್ಯಕ್ಕೆ ಒಂದು ಸ್ವಲ್ಪ ದಿನ ಆ ಮನೆಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು ಇವಾಗ.
ಇಲ್ಲ ಇಲ್ಲ, ಅದು ದೇವಸ್ಥಾನದಲ್ಲಿ ಇಟ್ಬಿಟ್ಟಿದ್ದಾರೆ.
ಅಲ್ಲಲ್ಲ, ಈಗ ಸಿಕ್ಕಿರೋ ದೇವಸ್ಥಾನದಲ್ಲಿದೆ, ಇನ್ನು ಮುಂದೆ ಏನಾದರೂ ಸಿಗ್ಬೋದು ಅಂತ ಬರ್ಬೋದಲ್ಲ ಯಾರಾದರೂ.
ಹಾ ಹೌದು, ಹಂಗ ಹೇಳಿದ್ರೆ ಹೇಳಕ್ಕಾಗಲ್ಲ.
<laughs> ಆ ಮುಂದಾಲೋಚನೆಯಿಂದ ಒಂದು ಸ್ವಲ್ಪ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟರೆ ಒಳ್ಳೇದು.
ಎಸ್ ಎಸ್ ಹೌದು. ನೋಡಿ, ಇಷ್ಟೆಲ್ಲವೂ ಕೂಡ ಒಂದು ಕಡೆ ಗದಗ್ನಲ್ಲಿ ಸಿಕ್ಕಿರುವಂಥದ್ದು ಬಹಳಷ್ಟು ಸದ್ದನ್ನು ಮಾಡ್ತಾ ಇದೆ.
ನೋಡೋಣ.
ಒಂದು ಕಡೆ ಪುರಾತತ್ವ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ, ಎಲ್ಲವೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೋಡೋಣ ಯಾವ ಮಟ್ಟಕ್ಕೆ ಹೋಗಿ ಏನೇನು ಆಗುತ್ತೋ ಏನು ಕತೆನೋ, ಆ ಕುಟುಂಬಕ್ಕೆ ಯಾವ ರೀತಿಯಾದಂಥ ಸರ್ಕಾರ ಒಂದಿಷ್ಟು ಭರವಸೆಗಳನ್ನು ಕೊಡುತ್ತೋ ನೋಡಬೇಕಾಗಿದೆ.